ಸರ್ವಸಂಗ ಪರಿತ್ಯಾಗಿ ಸ್ವಾಮೀಜಿಯಿಂದಲೇ ಫಸ್ಟ್ ಪಿಯು ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಆಗಿದೆ. ವಿದ್ಯಾರ್ಥಿನಿಯನ್ನ ಲಾಡ್ಜ್ಗೆ ಕರೆದೊಯ್ದ ಅತ್ಯಾಚಾರ ಆರೋಪ ಬೆಳಗಾವಿಯ ಪ್ರಖ್ಯಾತ ಸ್ವಾಮೀಜಿ ವಿರುದ್ಧ ಕೇಳಿಬಂದಿದ್ದು, Mudalagi police ಠಾಣೆಯಲ್ಲಿ ಸ್ವಾಮೀಜಿ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮೇಕಳಿ ಗ್ರಾಮದಲ್ಲಿರುವ ರಾಮಮಂದಿರ ಮಠದ ಲೋಕೇಶ್ವರ ಸ್ವಾಮೀಜಿ ವಿರುದ್ಧ ಮೂಡಲಗಿ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಅತ್ಯಾಚಾರ ಮಾಡಿರುವ ವಿಷಯ ಯಾರಿಗಾದರೂ ಹೇಳಿದ್ರೆ ಕೊಲೆಗೈಯುವ ಬೆದರಿಕೆಯೊಡ್ಡಿದ್ದು ಸಂತ್ರಸ್ತ ಯುವತಿ ಹಾಗೂ ಆಕೆಯ ತಂದೆ ರಾಮಮಂದಿರ ಮಠದ ಲೋಕೇಶ್ವರ ಸ್ವಾಮೀಜಿ ಭಕ್ತರಾಗಿದ್ರು ಎನ್ನಲಾಗಿದೆ. ಅನಾರೋಗ್ಯ ಹಿನ್ನೆಲೆಯಲ್ಲಿ ಕಳೆದ 2 ವರ್ಷಗಳಿಂದ ಮಠಕ್ಕೆ ಹೋಗ್ತಿದ್ದ ತಂದೆ ಮಗಳು ಹೋಗುತ್ತಿದ್ರು ಎನ್ನಲಾಗಿದೆ. ಮೇ 13ರಂದು ಕಾನಟ್ಟಿ ಗ್ರಾಮದ ಸೋದರ ಮಾವನ ಮನೆಗೆ ಹೋಗಿ ಬರ್ತಿದ್ದ ಯುವತಿಯನ್ನ ಮನೆಗೆ ಡ್ರಾಪ್ ಮಾಡ್ತೀನಿ ಬಾ ಎಂದು ಕರೆಸಿಕೊಂಡು ಹೋದ ಲೋಕೇಶ್ವರ ಸ್ವಾಮೀಜಿ ಮನೆ ಎದುರು ಯುವತಿಯನ್ನ ಇಳಿಸದೆ ರಾಯಚೂರಿನ ಲಾಡ್ಜ್ಗೆ ಕರೆದೊಯ್ದು ಮನೆ ಮುಂದೆ ಕಾರು ನಿಲ್ಲಿಸುವಂತೆ ಯುವತಿ ಕೇಳಿದ್ರು ಬೆದರಿಕೆ ಹಾಕಿದ್ದ ಬಳಿಕ ರಾಯಚೂರಿನ ಲಾಡ್ಜ್ನಲ್ಲಿ 2 ದಿನಗಳ ಕಾಲ ಯುವತಿಯನ್ನ ಇರಿಸಿ ಆಕೆಯ ಮೇಲೆ ಅತ್ಯಾಚಾರ ಮಾಡಿ ಬಳಿಕ ಬಾಗಲಕೋಟೆಗೆ ಕರೆತಂದು ಅಲ್ಲಿಯೂ ಲಾಡ್ಜ್ನಲ್ಲಿ ಒಂದು ದಿನ ಯುವತಿಯ ಮೇಲೆ ಅತ್ಯಾಚಾರ ಮಾಡಿದ್ದಾನೆ. ಬಳಿಕ ಯುವತಿಯನ್ನ ಮಹಾಲಿಂಗಪುರದಲ್ಲಿ ಇರಿಸಿ ಅತ್ಯಾಚಾರದ ವಿಷಯ ಯಾರಿಗಾದರೂ ಹೇಳಿದ್ರೆ ಕೊಲೆ ಮಾಡುವ ಬೆದರಿಕೆಯೊಡ್ಡಿದ್ದಾನೆ. ಒಂದು ವಾರದ ಬಳಿಕ ಸ್ವಾಮೀಜಿಯ ಕ್ರೌರ್ಯದ ವಿಷಯವನ್ನ ಪೋಷಕರಿಗೆ ಸಂತ್ರಸ್ತೆ ಹೇಳಿದ ಬಳಿಕ ಘಟನೆ ಬೆಳಕಿಗೆ ಬಂದಿದ್ದು, ಆಗ ಪೋಷಕರ ಸಲಹೆಯಂತೆ ಸಂತ್ರಸ್ತ ಯುವತಿ ಮೂಡಲಗಿ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾಳೆ. ದೂರು ದಾಖಲಾಗ್ತಾ ಇದ್ದಂತೆ ಸ್ವಾಮೀಜಿ ಬಂಧಿಸಿರುವ ಪೊಲೀಸರು ಹಿಂಡಲಗ ಜೈಲಿಗೆ ಕಳಿಸಿದ್ದಾರೆ. ಇನ್ನು ವಿಭೂತಿ ಧರ್ಮ ಗ್ರಂಥಗಳು ಇರಬೇಕಿದ್ದ ಮಠದಲ್ಲಿ ಲಾಂಗು ಮಚ್ಚು ಸಿಕ್ಕಿವೆ. ಸ್ವಾಮೀಜಿಯ ಬಂಧನವಾಗ್ತಾ ಇದ್ದಂತೆ ಮಠಕ್ಕೆ ಭೇಟಿ ನೀಡಿ ಮೇಕಳಿ ಗ್ರಾಮಸ್ಥರು ಪರಿಶೀಲನೆ ನಡೆಸಿದ್ದಾರೆ. ಆ ವೇಳೆ ಲೋಕೇಶ್ವರ ಸ್ವಾಮೀಜಿ ಮಠದಲ್ಲಿ ಲಾಂಗು ಮಚ್ಚು ಕೊಯ್ತಾ ಪತ್ತೆಯಾಗಿವೆ. ಲೋಕೇಶ್ವರ ಸ್ವಾಮೀಜಿ ವಿರುದ್ಧ ಮೇಕಳಿ ಗ್ರಾಮದ ನಿವಾಸಿಗಳು ಗಂಭೀರ ಆರೋಪವನ್ನ ಮಾಡ್ತಾ ಇದ್ದು, ಸ್ವಾಮೀಜಿ ಸ್ವಭಾವದ ಬಗ್ಗೆ ನಾವು ಹಲವು ಸಲ ಪೊಲೀಸರ ಗಮನಕ್ಕೆ ತಂದಿದ್ದೇವೆ. ಬೇರೆ ಜಿಲ್ಲೆಗಳ ಜನರಿಗೆ ಓಸಿ ಮಟ್ಕ ನಂಬರ್ ಕೇಳುವ ಕೆಲಸವನ್ನ ಸ್ವಾಮೀಜಿ ಮಾಡ್ತಿದ್ದಾರೆ. ಹಣದ ಆಸೆಗೆ ಬೇರೆ ಜಿಲ್ಲೆಯ ಜನರೇ ಈ ಮಠಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಲೋಕೇಶ್ವರ ಸ್ವಾಮೀಜಿಯ ಬಿಡುಗಡೆ ಆಗಬಾರ್ದು. ಲೋಕೇಶ್ವರ ಸ್ವಾಮೀಜಿಯಿಂದ ನಮ್ಮ ಗ್ರಾಮದ ಹೆಸರು ಹಾಳಾಗ್ತಾ ಇದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಇವೇನು ಹೇಳಿ ಮಾಡೋದು, ಮಟಕ ಹೇಳೋದು, ಆಮೇಲೆ ಮಾಟ ಮಂತ್ರ ಮಾಡೋದು, ಇಂಥ ಬೇರೆ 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 ಕೆಲಸ ಮಾಡಕತ್ತಂತಲೇ 2019ರಾಗ ಬಂದ ನಂತರ 2021ರಾಗ ನಮ್ಮ ಊರು ಜನ ಎಲ್ಲರೂ ಕೂಡಿಸಿಂದ ಅವನು ಹೊಡೆದು ಬಡದು ಓಡಿಸಿರಿ. ಇಲ್ಲಿಂದ ಓಡಿಸಿದ ನಂತರ ಇಲ್ಲಿಂದ ಹೋದ್ರ ಅವ್ನು. ಇಲ್ಲಿಂದ ಹೋದ ನಂತರ ಮತ್ತೊಂದು 6 ತಿಂಗಳು ಬಿಟ್ಟು ಮತ್ತೆ ಬಂದ, ಮತ್ತೆ ಇದ ದಂಧೆನ ಮಾಡಿ ಈಗಾಗಲೇ ಒಂದು ಹುಡುಗಿ ಜೋಡಿ ಸಂಬಂಧ ಇಟ್ಕೊಂಡ ಅಲ್ಲಿ ಬಾಗಲಕೋಟೆ ಲಾಜ್ದಾಗ ಸಿಕ್ಕು, ಅಲ್ಲಿ ಈಗ ಪೋಕ್ಸೋ ಕೇಸದಾಗ ಸಿಕ್ಕು ಇದನ್ನಾಗಿದಾನು. ಇದು ಸರ್ಕಾರಿ ಜಮೀನು ಇರೋದ್ರಿಂದ ಇದು ನಮ್ಮ ಊರಿಗೆ ಭಾಳ ಕೆಟ್ಟ ಹೆಸರು ಬರತೈತಿ. ಅದಕ್ಕೆ ಅವ್ರನ್ನ ಈ ಸ್ಥಳೀಯ ತಾಲೂಕಾ ಮಟ್ಟದ ಅಧಿಕಾರಿಗಳು, ತಹಶೀಲ್ದಾರ್ ಆಗಲಿ ಅಥವಾ ಯಾರಾಗಲಿ ಅಧಿಕಾರಿಗಳು ಎಲ್ಲರೂ ಕೂಡಿಸಿಂದ ಇದನ್ನ ತೆರವುಗೊಳಿಸಿಂದ ಅವನು ಇಲ್ಲಿಂದ ಓಡಿಸ್ಬೇಕು ಅನ್ನೋದು ನಮ್ದು ಉದ್ದೇಶ ಐತಿ.
ಬಂದಾಗಿಂದ್ರ ಇಲ್ಲಿ ಅಹಿತಕರ ಘಟನೆ ಭಾಳ ನಡೆದೈತಿ. ಮತ್ತು ಈಗಾಗಲೇ 2021ರ ನಮ್ಮ ಊರು ಜನ ಎಲ್ಲ ಬಂದು ಇವನ ಮೇಲೆ ನಾವು ಯಾಕೆ ಹಂಗೆ ಕೇಳೋಣ, ನಮ್ಮ ಮೇಲೆ ಒಂದು ಹಂಗೆ ಹಿಂಗೆ ಮಾಡೋಣ, ನಮ್ಮ ಊರು ಜನ ಎಲ್ಲ ಬಂದು ಇವ್ನು ಹೊಡಿದವು ಬಿಡಿದವಿ ಮಾಡ್ರಿ ಭೀ ಅವ್ನು ಚಾಲಿ ಬಿಟ್ಟಿಲ್ಲ ಇವ. ಮತ್ತು ಇಲ್ಲಿ ನಮ್ಮ ಊರಾಗ ರಾಮ ಮಂದಿರ ಅಂತ ಹೇಳ್ತಾನೋ, ಇಲ್ಲಿ ಹಿಂಗೆ ನೋಡ್ತಾನೋ. ಚಿಕ್ಕೋಡಿ ತಾಲೂಕಾಗ ಹೆಂಜನಟ್ಯಾಗ ಹೋಗಿ ಅಲ್ಲಿ ಕೃಷ್ಣ ಮಠ ಅಂತ ಹೇಳಿ ಕಟ್ತಾನೋ. ಈ ಸ್ವಾಮೀಂದ್ರ ನಮ್ಮ ಊರಿಗೆ ಭಾಳ ಕೆಟ್ಟ ಹೆಸರು ಬರತೈತಿ. ಮತ್ತು ಇವನು ಯಾವುದೇ ಕಾರಣಕ್ಕೂ ಈ ಥರ ಸರ್ಕಾರದವರಾಗಲಿ ಅಥವಾ ತಾಲೂಕು ಆಡಳಿತ ಇದನ್ನು ತೆರವುಗೊಳಿಸ್ಬೇಕು. ಮತ್ತು ಈ ಸ್ವಾಮಿನ ಇಲ್ಲಿ ಹೊಳ್ಳಿ ಬರಬಾರ್ದಂಗೆ ಮಾಡಬೇಕು. ಇರ್ದಿಲ್ಲ ಅಂದ್ರೆ ನಾವು ಇದ್ರ ಬದಲಿ ಉಗ್ರವಾದ ಹೋರಾಟ ಮಾಡೋಕೆ ತಯಾರಿದೆವು ಗ್ರಾಮಸ್ಥರೆಲ್ಲರೂ.
ಇಲ್ಲಿ ಸ್ಥಳೀಯರೇನು ಭಕ್ತರು ಬರ್ತಾರೋ ಬೇರೆ ಕಡೆ?
ಸ್ಥಳೀಯರು ಯಾರೂ ಬರಂಗಿಲ್ಲ ರೀ. ಮಹಾರಾಷ್ಟ್ರದಿಂದ OC number ಹೇಳುದ, ಮಟ್ಕ ಹೇಳುದ, ರಾತ್ರಿ ಚಟುವಟಿಕೆ ಎಲ್ಲ ಇಲ್ಲಿ ಮಾಡ್ತಾನೋ. ಹಗಲಿ ಎಲ್ಲ ಸ್ತಬ್ಧ ಇರ್ತೈತಿ ಇಲ್ಲಿ, ಮತ್ತು ಎಲ್ಲ ಸ್ತಬ್ಧ ಇರ್ತೈತಿ.
ಮತ್ತು ಹೆಣ್ಮಕ್ಳು ಇರ್ತಾರಲ್ರಿ, ಮಠದಾಗ ಹೆಣ್ಮಕ್ಳು ಇರ್ತಾರೆ. ಏ, ಇಲ್ಲಿ ಯಾರು ಬರ್ತಾರಲ್ಲ ಅವ್ರು, ಸ್ವಾಮಿ ಬೇಕಾದವ್ರು ಬರ್ತಾರಲ್ಲ, ಸ್ವಾಮಿ ಬೇಕಾದವ್ರು ಬರ್ತಾರಲ್ಲ.
ಮತ್ತು ನಮ್ಮ ಊರ ಮಂದಿ ಅಂತೂ ಇಲ್ಲಿ ಯಾರೂ ಬರಂಗಿಲ್ಲ. ಪರಸ್ಥಳದಿಂದ ಮಂದಿನ ಬಂದು ಆ ಮಂದಿಗೆ ಏನಾರು ಒಂದು ಹುಚ್ಚು ಇದನ್ನ ಹೇಳಿ ದುರುಪಯೋಗ, ಮಂದಿನ ಮುಗ್ಧ ಮನುಷ್ಯನ ಮೇಲೆಲ್ಲ ದುರುಪಯೋಗ ತೊಗೊಂಡು ಭಾಳ ಅಹಿತಕರ ಘಟನೆ ಮಾಡಿ ನಮ್ಮ ಊರಿಗೆ ಕೆಟ್ಟ ಹೆಸರು ತರತನು. ನಾವೆಲ್ಲ ಗ್ರಾಮಸ್ಥರು ಕೂಡಿ ಇದನ್ನ ಇನ್ನು ಮುಂದಿನ ಕ್ರಮ ಕೈಗೊಳ್ಳಕ್ಕೆ ಸರ್ಕಾರದವ್ರ ಕ್ರಮ ಕೈಗೊಳ್ಳೋದಿಲ್ಲ ಅಂದ್ರೆ ನಾವೆಲ್ಲ ಉಗ್ರವಾದ ಹೋರಾಟ ಮಾಡಕ್ಕೆ
ವಸ್ತಿ ಇಟ್ಕೋಬೇಕು.
ಇಲ್ಲಿ ಜನ ಎಲ್ಲ ಬರೀ ರಾತ್ರಿನೇ ಬರ್ತಾರೆ ಇಲ್ಲಿ?
ಗ್ರಾಮಸ್ಥರೆಲ್ಲರೂ ರೆಡಿದೆವು. ಎಲ್ಲ ಜನ ಇಲ್ಲಿ ರಾತ್ರಿನೇ ಬರ್ತಾರೆ, ಹಗಲಿ ಯಾರೂ ಇರೋದಿಲ್ಲ. ಅದು ನಮ್ಮ ಊರವ್ರೆಲ್ಲ ಮಹಾರಾಷ್ಟ್ರ ಬೇರೆಯವ್ರವ್ರಿಗೆ ಏನೇನು ಹೇಳಿ ಕರ್ಸ್ಕೊಂಡ ಓಸಿ ಆಡೋದ, ಅದು ನಂಬರ್ ಹೇಳ್ತೀನಿ, ಅದನ್ನ ಮಾಟ ಮಂತ್ರ ಮಾಡ್ತೀನಿ ಅನ್ನೋದು ಹೇಳಿ ಭಾಳ ಇದನ್ನ ಮಾಡ್ತಾನು. ಇದನ್ನ ಯಾವುದೇ ಕಾರಣಕ್ಕೂ ಆ ಸ್ವಾಮಿಗೆ ಇಲ್ಲಿ ಆಸ್ಪತ್ರೆ ಕೊಡಬಾರ್ದು ನಮ್ಮ ಗ್ರಾಮಸ್ಥರೆಲ್ಲ.
ಇದ್ರ ಬಗ್ಗೆ ಮತ್ತೆ.
Rajashekhar Hiremath, KMM Kannada news, Belagavi.